ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ನೀವು ನೋಡೋದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ, ಬಂಧು ಬಳಗದವರಿಗೂ ಮತ್ತು ಆತ್ಮೀಯರಿಗೂ ಎಲ್ಲರಿಗೂ ಈ ಒಂದು ಚಾನಲ್ ಲಿಂಕನ್ನು ಕಳಿಸೋದ್ರ ಮೂಲಕ ಮತ್ತು ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಿತ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತಕ್ಕಂಥ ವರದಿಗಳನ್ನು ನೋಡಲು ಸಹಾಯ ಮಾಡಿದಂತಾಗುತ್ತದೆ. ದಯವಿಟ್ಟು ಅದು ತಮ್ಮ ಸಹಕಾರ ಇರಲಿ ಅಂತ ಕೇಳಿಕೊಂಡು ಇವತ್ತೊಂದು ವರದಿಯನ್ನು ನಾನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಮತ್ತು ಪ್ರಸಾರ ಮಾಡೋ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಾನ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯ ಮಾನ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿ ಸಾಹೇಬರು ಮಾನ್ಯ ಸುತ್ತೋಲೆ ಹೊರಡಿಸಿದಂತೆ ಇವತ್ತೊಂದು ಅದೇ ವರದಿಯನ್ನು ಹಂಚಿಕೊಂಡಿದ್ದಾರೆ. ಆ ವರದಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ವಿಶ್ವ ಸುಲಭ ಲಭ್ಯತೆ ಜಾಗೃತಿ ದಿನಾಚರಣೆಯನ್ನು ಶಾಂತಿ ನಿಕೇತನ ಸೇವಾ ಸಂಸ್ಥೆ ಕೋಲಾರ, APD ಸಂಸ್ಥೆ ಬೆಂಗಳೂರು ಮತ್ತು L&T finance ಹಾಗೂ ಎಕ್ಸಸ್ ಲೈವ್ಲಿಹುಡ್ಸ್ ಸಹಯೋಗದ ಕಾರ್ಯಕ್ರಮ ಅಡಿಯಲ್ಲಿ S2XS app ಚಾಲನೆ ಮತ್ತು ಜಾಥಾ ಮುಖಾಂತರವಾಗಿ ಮುಳಬಾಗಿಲಿನಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು ಮತ್ತು ಸರ್ಕಾರಿ ಖಾಸಗಿ ಸ್ಥಳಗಳಲ್ಲಿ ಆಡಿಟ್ ಮಾಡಲಾಯಿತು. ಕಾರ್ಯಕ್ರಮದ ಉದ್ದೇಶ ವಿಶೇಷ ಚೇತನರ ಸ್ನೇಹಿ ಸಂಬಂಧವನ್ನು ಬೆಳೆಸಲು ಮುಕ್ತ ವಾತಾವರಣ ರೂಪಿಸಿ ಅವರು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಲು ಸಹಕಾರ. ಇದು ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಅಧಿಕಾರಿಗಳು ಈ ಸುಲಭ ಲಭ್ಯತಾ ಅರಿವು ಮತ್ತು ಅಳವಡಿಕೆ ಮಾಡಲು ಆದೇಶ 2016ರ ವಿಶೇಷ ಚೇತನರ ಹಕ್ಕುಗಳ ಕಾಯ್ದೆ ಅಡಿಯಲ್ಲಿ ರೂಪಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ವಕೀಲ ಸಂಘದ ಅಧ್ಯಕ್ಷರು ಸತೀಶ್ ಅವರು ಚಾಲನೆ ನೀಡಿದರು. L&T finance ಹಾಗೂ ಎಕ್ಸಸ್ ಲೈವ್ಲಿಹುಡ್ಸ್ ಸಂಸ್ಥೆ ಡಿಜಿಟಲ್ ಸಖಿ ಕಾರ್ಯಕ್ರಮದ ಕ್ಲಸ್ಟರ್ ಕೋಆರ್ಡಿನೇಟರ್ಗಳಾದ ಶ್ವೇತಾ ಎಸ್, ಮಂಜುನಾಥ್, ನವೀನ್, ಶೋಭಾ ಹಾಗೂ ತಂಡದ ಬಾಬು ಮತ್ತು MRW ಆದಂಥ ಮುಳಬಾಗಿಲು MRW ಅವರು ಮತ್ತು BRC Shivakumar ಹಾಗೂ ಶ್ರೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಸಂಸ್ಥಾಪಕರು ಚಿನ್ಮಯ ಮತ್ತು APD ಸಂಸ್ಥೆಯ ಡಿವಿಷನಲ್ ಕೋಆರ್ಡಿನೇಟರ್ ಗಿರಿಜಾ, ಶಾಂತಿನಿಕೇತನ ಸೇವಾ ಸಂಸ್ಥೆ ಅಧ್ಯಕ್ಷರಾದಂಥ ಪ್ರಶಾಂತ್ ಕುಮಾರ್ ಎಂ ಅವರು ಮತ್ತು ಸದಸ್ಯರಾದಂಥ ಸುಧಾರಾಣಿ, ಸುನೀತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಗರದಲ್ಲಿ ಜಾಥಾ ಹೋಗೋದ್ರ ಮೂಲಕ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸಾರ್ವಜನಿಕ ಕಟ್ಟಡಗಳಲ್ಲಿ ಈ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಈ ವರದಿಯನ್ನು ಪ್ರಶಾಂತ್ ಕುಮಾರ್ ಎಂ, ಅಧ್ಯಕ್ಷರು, ಶಾಂತಿನಿಕೇತನ ಸೇವಾ ಸಂಸ್ಥೆ, ತಾಲೂಕಾ ಮುಳಬಾಗಿಲವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಎಲ್ಲಿ ಅದನ್ನು ರೆಡಿ ಮಾಡಿಲ್ಲ ನೀವು? ಮಾಡ್ಕೊಟ್ಟಿದ್ದೀವಿ.
ಇದು ನಮ್ಮ ಸತೀಶ್ ಅವರು, ಏನು ಹಿರಿಯ ವಕೀಲರು ಮತ್ತು ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಸರ್ ಅವರು ಇದನ್ನ ಅವರ ಮುಖಾಂತರವಾಗಿ ಇಲ್ಲಿ ನಾವು ಚಾಲನೆ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಡಿಜಿಟಲ್ ಸಖಿ ಅವರು ಸಹ ಮತ್ತು ನಮ್ಮ APD ಕಡೆಯಿಂದ ಗಿರಿಜಾ ಮೇಡಮ್ನವರು ಮತ್ತು ಇನ್ನು ಸುಧಾ ಮೇಡಮ್ನವರು ಅವರೆಲ್ಲ ಬಂದಿದ್ದಾರೆ. ನಮ್ಮ MRW BRC ಅವರು ಶಿವಕುಮಾರ್ ಸರ್ ಅವರು ಎಲ್ಲ ಬಂದಿದ್ದಾರೆ. ಮತ್ತು MRW sir Babu sir ಅವರು ಮತ್ತು ಅವರ ತಂಡದವರು ಎಲ್ಲ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇ. ಈ ಕಾರ್ಯಕ್ರಮದಲ್ಲಿ ಈ ಆ್ಯಪನ್ನು ಬಳಸಿ ಸಾರ್ವಜನಿಕರಲ್ಲಿ ಎಲ್ಲ ಸಾರ್ವಜನಿಕರಲ್ಲೂ ನೀವು ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು. ಈ ಆ್ಯಪು ಪ್ರತಿಯೊಬ್ಬರು ಬಳಸಲೇಬೇಕಾಗಿರ್ತಕ್ಕಂಥ ವಿಷಯ. ಏಕೆಂದರೆ ಇದು ವಿಶೇಷ ಚೇತನರಿಗಾಗಿರ್ಬೋದು, ಸೀನಿಯರ್ ಸಿಟಿಜನ್ಸು ಏನು ಹಿರಿಯ ನಾಗರಿಕರಿರ್ತಾರೆ, ಅಂಥವರು ಮನೆಯಲ್ಲೇ ಇದ್ದು ಈ ಆ್ಯಪನ್ನು ಬಳಸಿದ್ರೆ ಯಾವ ನಾವು ಜಾಗಕ್ಕೆ ಹೋಗ್ತೀವೋ ಆ ಜಾಗಕ್ಕೆ ಅನುಕೂಲವಾಗಿ ಇರುತ್ತೆ. ಇದು ನಮ್ಮ ಸಮಾಜದಲ್ಲಿ ಸ್ನೇಹಿಯ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗೋದಕ್ಕೆ ಮಾತ್ರ ಇದನ್ನು ಈ ಮುಕ್ತ ವಾತಾವರಣ ಮೂಡಿಸೋದಕ್ಕೆ ಮಾತ್ರ ಇದನ್ನು ನಾವು ಪ್ರತಿಯೊಂದು ಖಾಸಗಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಂದು ಜಾಗದಲ್ಲೂ ಇರಬೇಕು ಅನ್ನೋದು ನಮ್ಮ 2016ರ ಕಾಯ್ದೆಯಲ್ಲಿ ಇದೆ. ಸೆಕ್ಷನ್ 40, 46ರ ಅಡಿಯಲ್ಲಿ ಇದು ಸಮಾನತೆ ಎಂಬ ಇದರಲ್ಲಿದೆ. ಇದು ಪ್ರತಿಯೊಬ್ಬರು ಬಳಸಲೇಬೇಕಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಈ ಪ್ರತಿಯೊಂದು ಜಾಗದಲ್ಲೂ ಸಹ ಆಕ್ಸೆಬಿಲಿಟಿ ಇದ್ದೇ ಇರಲೇಬೇಕು ಅನ್ನೋ ಕಾನೂನಿದೆ. ಇದನ್ನ ಅರಿವು ಮೂಡಿಸುವ ಉದ್ದೇಶದಿಂದ ಇವತ್ತು ನಾವು ಮುಳಬಾಗಿಲು ತಾಲೂಕಿನಲ್ಲಿ ಮುಳಬಾಗಿಲಿನಲ್ಲಿ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಮತ್ತು ಎಲ್ಲ ಹೋಬಳಿಗಳಲ್ಲೂ ಸಹ ಈ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ನಮ್ಮ MRW sir ಅವರು ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ VRW ಮುಖಾಂತರವಾಗಿ ಸುಗಮ ಯಾತ್ರೆಯನ್ನು ಒಂದು ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲೂ ಸಹ ಇದನ್ನು ಮಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ನೀವು ಸಹ ಆ ಗ್ರಾಮಗಳಲ್ಲಿ ಇರ್ತಕ್ಕಂಥವರು ನೀವು ಸಹ ಅವ್ರಿಗೆ ಸಾಥ್ ಕೊಟ್ಟು ನೀವು ಸಹ ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊತಿದ್ದೀನಿ. ಹಾಗೆ ಪ್ರತಿಯೊಬ್ಬ ಸಾರ್ವಜನಿಕರು ಸಹ ಈ ಆ್ಯಪನ್ನು ಬಳಸಿ ಅಂತ ಮತ್ತೊಮ್ಮೆ ಮನವರಿಕೆ ಮಾಡಿಸು.
ನಮ್ಮ ಸತೀಶ್ ಸರ್ಗೆ ಒಂದು ಇವಾಗ ಚಾಲನೆ ಕೊಡ್ತಾರೆ. ತುಂಬ ಹೃದಯದ ಧನ್ಯವಾದಗಳು ನೀವೆಲ್ಲ ಆಗಮಿಸಿದ್ದಕ್ಕೆ. Thank you, thank you very much.
Shantiniketan ಒಂದು ಅಂಗವಿಕಲರ ಏನು ಒಂದು ಯೂನಿಟ್ ಇದೆ, ಅದರ ವತಿಯಿಂದ S2 Axis ಎಂಬ ಒಂದು ಆ್ಯಪ್ಗೆ ಏನು ಚಾಲನೆ ಕೊಟ್ಟಿದ್ದಾರೆ. ಈ ಒಂದು ಚಾಲನಾ ಉದ್ಘಾಟಕರಾಗಿ ಆಗಿರ್ತಕ್ಕಂಥ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ನನಗೆ ಅವಕಾಶ ಮಾಡಿಕೊಟ್ಟಂಥ ಆ ಒಂದು ಟ್ರಸ್ಟ್ನ ಅಧ್ಯಕ್ಷರಿಗೆ ಹಾಗೂ ಸ್ಥಾಪಕರಿಗೆ ನಾನು ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. ಈ ಒಂದು S2 Axis ಅನ್ನೋದು ಒಂದು ಮಹತ್ತರವಾದ ಕಾರ್ಯ. ಯಾಕಂದರೆ ಈ ವಿಕಲಾಂಗರು ಹಾಗೂ ಅಂಗವಿಕಲರು ಹಾಗೂ ವಿಶೇಷ ಚೇತನರಿಗೆ ಎಲ್ಲ ಕಡೆ ಜನಸಾಮಾನ್ಯರು ಹಾಗೂ ಎಲ್ಲ ಫಿಸಿಕಲಿ ಫಿಟ್ ಇರೋ ಅಂಥ ಒಂದು ಜನಗಳ ಮಧ್ಯೆ ಆಕ್ಸಿಸ್ ಆಗಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅಂತ ಒಂದು ಆಕ್ಸಿಸ್ ಆಗಬೇಕು ಅನ್ನೋದಾದರೆ ಅವರಿಗೆ ಒಂದು ಸ್ವಲ್ಪ ಸೌಲಭ್ಯಗಳು ಬೇಕಾಗುತ್ತೆ. ಎಲ್ಲ ಕಡೆನೂ ಗೌರ್ಮೆಂಟ್ ಎಲ್ಲೆಲ್ಲಿ ಸರ್ಕಾರಿ ಒಂದು ಸಂಸ್ಥೆಗಳಿದೆ ಅಂಥ ಕಡೆ ರ್ಯಾಂಪ್ ಕಂಪಲ್ಸರಿ ಮಾಡಿದ್ದಾರೆ. ಅದು ಎಲ್ಲ ಕಡೆ ಮತ್ತೆ ಆಕ್ಸಿಸ್ ಆಗಿದೆ. ಅದೊಂದು ಕಾರ್ಯರೂಪಕ್ಕೆ ತಂದಿದ್ದಾರೆ ಸರ್ಕಾರಗಳು. ಮತ್ತು ಕೆಲವು ಪ್ರೈವೇಟ್ಗಳಲ್ಲಿ ಇವಾಗ ಮಾಲು ಇಲ್ಲ ಒಂದು ಆಸ್ಪತ್ರೆ ಅಂಥ ಕಡೆ ದೊಡ್ಡ ದೊಡ್ಡ ಕಡೆನೂ ಇಂಥ ಒಂದು ರ್ಯಾಂಪು, ಇನ್ನೊಂದು ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಏನೇನು ವ್ಯವಸ್ಥೆ ಬೇಕೋ ಅದು ಕೆಲವು ಕಡೆ ಮಾತ್ರ ಸಿಗ್ತಾ ಇದೆ. ಅವರು ಎಲ್ಲ ಕಡೆ ಎಲ್ಲ ಅವಕಾಶಗಳನ್ನು ಉಪಯೋಗಿಸ್ಕೋಬೇಕಾದ್ರೆ ಎಲ್ಲ ಕಡೆ ಅವ್ರಿಗೆ ಇಂಥ ಒಂದು ಸೌಲಭ್ಯಗಳನ್ನ ಒದಗಿಸ್ಬೇಕಾಗತ್ತೆ. ಅಂಥ ಒಂದು ಸೌಲಭ್ಯಗಳನ್ನ ಒದಗಿಸೋದಕ್ಕೆ 2016ರಲ್ಲಿ ಒಂದು ಕಾಯ್ದೆಯನ್ನು ಸಹ ಮಾಡಿರುತ್ತೆ ಕೇಂದ್ರ ಸರ್ಕಾರ. ಆದರೂ ಸಹ ಇನ್ನೂ ಎಲ್ಲೇ ಆಗಲಿ ಆದರೂ ಎಫೆಕ್ಟಿವ್ ಆಗಿ ಇನ್ನೂ ಅನುಷ್ಠಾನಗೊಂಡಿರೋದಿಲ್ಲ. ಆ ಒಂದು ಅನುಷ್ಠಾನಗೊಳ್ಳಬೇಕು. ಎಲ್ಲೆಲ್ಲಿ ಆ ಥರ ಒಂದು ನ್ಯೂನತೆಗಳಿದೆ ಅವುಗಳನ್ನೆಲ್ಲ ಸರಿ ಮಾಡಿ ಅವುಗಳನ್ನ ಈ ಆ್ಯಪ್ ಮೂಲಕ ಜನಗಳಿಗೆ ತಿಳಿಸಿ ಅಲ್ಲಿ ಏನು ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಏನು ಸೌಲಭ್ಯಗಳನ್ನ ಒದಗಿಸ್ಬೇಕು, ಆ ಒಂದು ಸೌಲಭ್ಯಗಳನ್ನ ಒದಗಿಸೋ ನಿಟ್ಟಲ್ಲಿ ಈ ಆ್ಯಪು ಮಹತ್ತರವಾದ ಕಾರ್ಯವನ್ನು ಮಾಡುತ್ತೆ. ಇನ್ನು ಮುಂದೆ ಅದು ಯಶಸ್ವಿ ಆಗುತ್ತೆ. ಎಲ್ಲ ವಿಶೇಷ ಚೇತನರಿಗೂ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಮಾಮೂಲಿ ನಾಗರಿಕರ ಜೊತೆ ಜನಸಾಮಾನ್ಯರ ಜೊತೆ ಬೆರೆಯೋದಕ್ಕೆ ಏನು ಅವಕಾಶಗಳು ಬೇಕೋ ಆ ಅವಕಾಶಗಳನ್ನು ಕಲ್ಪಿಸೋದ್ರಲ್ಲಿ ಇದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಹಾಗೂ ಈ ಆ್ಯಪು ಯಶಸ್ವಿ ಆಗಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಇದು ಬೇರೆ ಕಡೆ ಎಲ್ಲ ವಿಸ್ತರಿಸಿ ಈ ಒಂದು ಆ್ಯಪು ವಿಶೇಷ ಚೇತನರಿಗೆ ಒಂದು ಆಯುಧವಾಗಿ ಕೆಲಸ ಮಾಡಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
Babu sir, Shiva sir.
ಬೇಡ ಬೇಡ, ಸಾಕು.